ನಮಸ್ಕಾರ, ಕ್ಯಾಂಪಸ್ ರೌಂಡ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜ್ವಲ್. ಇವತ್ತಿನ ನಮ್ಮ ಕ್ಯಾಂಪಸ್ ರೌಂಡ್ ವಿಶೇಷ ಕಾರ್ಯಕ್ರಮದಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡುತ್ತಾ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನು ಮಾಡುತ್ತಿರುವಂತಹ Suraj educational and charitable trust registered ಇದರ ಉಪಸಂಸ್ಥೆಯಾಗಿರುವಂತಹ ಸೂರಜ್ ಪಿಯು ಕಾಲೇಜು ಮತ್ತು ಜ್ಞಾನದೀಪ ಶಾಲೆಯ ಅಧ್ಯಕ್ಷರು, ಹಾಗೆಯೇ ರೂಪ್ಸಾ ಕರ್ನಾಟಕದ ಅಧ್ಯಕ್ಷರು, ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ ಮಂಗಳೂರು ಘಟಕದ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಮಂಜುನಾಥ್ ಎಸ್ ರೇವಣ್ಕರ್ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಅವರ ಶಿಕ್ಷಣ ಸಂಸ್ಥೆಯ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಈಗ ಮೊದಲನೇದಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಹೊಸ ಆವಿಷ್ಕಾರಗಳು ಆಗ್ತಾ ಇದೆ, ಅಂದ್ರೆ ಹೊಸ ಹೊಸ ಕ್ರಾಂತಿಗಳು ಮಾಡ್ಬೇಕು ಅಂತ ಎಲ್ಲಾ ಸಂಸ್ಥೆಗಳು ಸಹ ಒಂದು ಕಾಂಪಿಟೇಷನ್ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು ಈಗಿನ ಒಂದು ಇದ್ರಲ್ಲಿ. ಅದೇ ರೀತಿ ನಿಮ್ಮ ಒಂದು ಸೂರಜ್ ಚಾರಿಟೇಬಲ್ ಟ್ರಸ್ಟ್ ಯಾವ ರೀತಿ ವಿಭಿನ್ನ ಅಂದ್ರೆ ಅದರ ಬಗ್ಗೆ ಮಾಹಿತಿ ಜನರಿಗೆ ಹೇಳಿ.
Suraj educational and charitable trust ವತಿಯಿಂದ ನಡೆಯುವಂಥ ಜ್ಞಾನದೀಪ ಸ್ಕೂಲ್ ಹಾಗೂ ಸೂರಜ್ PU college ವತಿಯಿಂದ ನಡೆಯುವಂಥ ಗ್ರಾಮೀಣ ಪ್ರದೇಶದಲ್ಲಿ ವಂಚಿತರಾದಂಥ ವಿದ್ಯಾರ್ಥಿಗಳಿಗೆ ಎಜುಕೇಷನ್ ಕೊಡುವಂಥ ಒಂದು ದೊಡ್ಡ ಸಂಸ್ಥೆ ಸೂರಜ್ ಸಂಸ್ಥೆ.
ಸಂಸ್ಥೆ.
ಯಾಕಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಅಂತ ಹೇಳಿದರೆ, ಯಾವುದೇ ಡೊನೇಷನ್ ಇಲ್ಲ, ಯಾವುದೇ ಮಕ್ಕಳಿಗೆ ಮಾನದಂಡ ಇಲ್ಲ. ಅಂದರೆ 90% ತೊಗೊಂಡವರಿಗೆ ಮಾತ್ರ ನಮ್ಮಲ್ಲಿ ಅಡ್ಮಿಷನ್ ಇದೆ. 0% ಇದ್ದವರನ್ನು ಸುಧಾ ತಗೊಂಡು, ಫೇಲಾದ ಮಕ್ಕಳನ್ನು ಸುಧಾ ನಾವು ತೆಗೆದುಕೊಂಡು ನಾವು 100% ರಿಸಲ್ಟ್ ತರ್ತಾ ಇದ್ದೇವೆ. ಯಾಕಂದ್ರೆ 95% ಇದ್ದವರನ್ನ 100 ಮಾಡೋದು ದೊಡ್ಡ ವಿಷಯ ಅಲ್ಲ.
ಅಂದ್ರೆ ದೊಡ್ಡ ವಿಷಯ ಅಲ್ಲ.
0 ಇದ್ದವರನ್ನು ತೆಗೆದುಕೊಂಡು, ಫೇಲಾದ ವಿದ್ಯಾರ್ಥಿಗಳನ್ನು ತೆಗೆದುಕೊಂಡು ನಾವು ರ್ಯಾಂಕ್ ತರುವಂಥ ವ್ಯವಸ್ಥೆಗೆ ಈ ವರ್ಷದ ರಿಸಲ್ಟ್ ನೋಡಿದಾಗ ಅದೊಂದು ವಿಭಿನ್ನವಾಗಿದೆ. ಯಾಕಂದರೆ ಇಡೀ ಬಂಟ್ವಾಳ ತಾಲೂಕಿನಲ್ಲಿ ನಂಬರ್ 1 ನಾವು ರಿಸಲ್ಟ್ ಬಂದಿದೆ. ಯಾಕಂದರೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಅಂತ ಹೇಳಿದರೆ, 0 ಇದ್ದವರನ್ನು 95% 100 ಮಾಡುವಂಥದ್ದು ದೊಡ್ಡ ಸಾಧನೆ, ನಮ್ಮ ಶಿಕ್ಷಕರ ಸಾಧನೆ.
ಶ್ರಮ ಜಾಸ್ತಿ ಬೇಕು,
ಶ್ರಮ ಜಾಸ್ತಿ. ಯಾಕಂದರೆ ಮತ್ತೆ ಕಡಿಮೆ ಮಾರ್ಕ್ಸ್ ಇದ್ದವರಿಗೆ ಜಾಸ್ತಿ ಫೀಸು ಅಂಥದ್ದೇನೂ ಇಲ್ಲ, ಎಲ್ಲವೂ ಒಂದೇ ರೀತಿ, ಯಾವುದೇ ಡೊನೇಷನ್ ಇಲ್ಲ.
ಒಂದೇ ರೀತಿ.
8,000ರಿಂದ ಹಿಡಿದು 20,000 ಒಳಗೆ ಫೀಸ್ನಲ್ಲಿ ನಮ್ಮ ಶಾಲೆ ನಡೆಸ್ತಾ ಇದ್ದೇವೆ. ಎಲ್ಲ ತರಬೇತಿಗಳನ್ನು ಕೊಡ್ತಾ ಇದ್ದೇವೆ, ಎಲ್ಲ ಸೌಕರ್ಯಗಳನ್ನು. ಮತ್ತು ಗ್ರಾಮೀಣ ಪರಿಸ್ಥಿತಿಯಲ್ಲಿ ಇನ್ನೊಂದು ದೊಡ್ಡ ಸಾಧನೆ ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಈಗ ಸಿಟಿಲಿರುವಂಥ ಮಕ್ಕಳು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಬಂದು ಕಲ್ತರೆ ಅವರಿಗೆ ಎಜುಕೇಷನ್ ಕೋಟ ಇದೆ, ಗ್ರಾಮೀಣ ಕೋಟ ಸಿಗತ್ತೆ. ಇಲ್ಲಿಂದ ಬರೀ ಎಷ್ಟು 10 ಕಿಲೋಮೀಟರ್ ದೂರದಲ್ಲಿ ನಮ್ಮ ಶಾಲೆ ಇರೋದು. ಅಲ್ಲಿ ಬಂದು ಕಲ್ತರೆ ಎಜುಕೇಷನ್ ಕೋಟಾದ ಒಂದು ವ್ಯವಸ್ಥೆ ನಾವು ಮಾಡಿದ್ದೇವೆ. ಅವರಿಗೆ ಡಾಕ್ಟರ್ನಲ್ಲಿ ಆಗಲಿ, ಇಂಜಿನಿಯರಿಂಗ್ನಲ್ಲಿ ಆಗಲಿ, ಅವರಿಗೆ ರಿಸರ್ವೇಷನ್ ಕೋಟಾದ ಸುಧಾ ವ್ಯವಸ್ಥೆ ನಾವು ಮಾಡಿದ್ದೇವೆ.
ಅಂದ್ರೆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಮಾತ್ರ ಅಂತ?
ಅಲ್ಲ, ಹಾಗಲ್ಲ. ಮಂಗಳೂರಿಂದ ಈಗ ಗ್ರಾಮೀಣ ಪ್ರದೇಶಕ್ಕೆ ಬಂದು ಕಲ್ತರೆ,
ಸಿಟಿಯಿಂದ ಗ್ರಾಮೀಣ ಪ್ರದೇಶಕ್ಕೆ ಬಂದು ಕಲ್ತವ್ರು.
ಗ್ರಾಮೀಣ ಪ್ರದೇಶದವರು ನಮ್ಮ ಶಾಲೆಯಲ್ಲಿ ಕಲ್ತರು ಗ್ರಾಮೀಣ ಕೋಟ ಅಂತ ಹೇಳಿ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಟ್ಟಿದ್ದೇವೆ. ಸರ್ಕಾರದಿಂದ ನಾವು ವ್ಯವಸ್ಥೆ ಮಾಡಿದ್ದೇವೆ. ಅವರಿಗೆ ಯಾವುದೇ ಒಂದು ಡಾಕ್ಟರ್ಶಿಪ್, ಡಾಕ್ಟರ್ನಲ್ಲಿ ಸೀಟಿನಲ್ಲಾಗಲಿ, ಇಂಜಿನಿಯರಿಂಗ್ ಸೀಟಿನಲ್ಲಿ ಅವರಿಗೆ ರಿಸರ್ವೇಷನ್ ಕೋಟ ಸುಧಾ ಆಗ್ತದೆ. ಹೀಗಾಗಿ ಸಿಟಿಲಿರುವಂಥ ಎಲ್ಲ ವ್ಯವಸ್ಥೆಗಳು ನಮ್ಮ ಶಾಲೆಯಲ್ಲಿ ನಾವು ಅಳವಡಿಸ್ಕೊಂಡಿದ್ದೀವಿ. ಲ್ಯಾಬ್ ಆಗಲಿ, ಒಂದು ಲೈಬ್ರರಿ ಆಗಲಿ, ಸುಸಜ್ಜಿತ ಕಟ್ಟಡ ಆಗಲಿ, ಮತ್ತು ಒಂದು ಸೂರಜ್ ಕಲಾಸಿರಿ ಅಂತ ಹೇಳಿ ಒಂದು ದೊಡ್ಡ ಕಾರ್ಯಕ್ರಮ, ಇದು ಕಲಾ ವೈವಿಧ್ಯ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇಂಥ ಎಲ್ಲ ವ್ಯವಸ್ಥೆ ಇದ್ದು, ಇಂಥ ವ್ಯವಸ್ಥೆಯನ್ನು ಕಡಿಮೆ ಫೀಸ್ನಲ್ಲಿ ಯಾರಿಗೆ ವಂಚಿತರಾದಂಥ ವಿದ್ಯಾರ್ಥಿಗಳಿಗೆ ಎಜುಕೇಷನ್ ಕೊಡುವಂಥ ವ್ಯವಸ್ಥೆ ಸೂರಜ್ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆಯಿದೆ. ಇದರ ಸದುಪಯೋಗ ದಕ್ಷಿಣ ಕನ್ನಡ ಜಿಲ್ಲೆಯವರು ಎಲ್ಲರೂ ಪಡೆದುಕೊಳ್ಳಬೇಕಾಗಿ ನಾನು ಈ V4 channel ಮುಖಾಂತರ ನಾನು ತಿಳಿಸ್ತೇನೆ.
ಹೌದು, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಎಜುಕೇಶನ್ ಕೊಡುವಂತ ತುಂಬಾ ಚಾಲೆಂಜ್. ಅಂದ್ರೆ ಅವರು ಕಲಿಯೋದ್ರಲ್ಲಿ ಸಹ ಸ್ವಲ್ಪ ಕಡಿಮೆ ಮಾರ್ಕ್ಸ್ ತೆಗ್ದವರನ್ನು ಜಾಸ್ತಿ ಮಾರ್ಕ್ಸ್ ಗೆ ತರುವಂತ, ಪಾಸ್ ಮಾಡೋದೇ ದೊಡ್ಡ ವಿಷಯ, ಅದ್ರಲ್ಲಿ ನೀವು ರ್ಯಾಂಕ್ ತರಿಸ್ತಾ ಇದ್ದೀರಾ.
ದೊಡ್ಡ
ಅದೇ ರೀತಿ ಸರ್, ಈಗ ನಿಮ್ದು PU college ಇರ್ಬೋದು ಅಥವಾ ಜ್ಞಾನದೀಪ ಸ್ಕೂಲ್ ಇರ್ಬೋದು, ಅಲ್ಲಿನ ಮಕ್ಕಳ ಸಾಧನೆ ಬಗ್ಗೆ ಅಥವಾ ನಿಮ್ಮ ಸಂಸ್ಥೆಯ ಸಾಧನೆ ಬಗ್ಗೆ, ಬೇರೆ ಸಂಸ್ಥೆಗಿಂತ ನಿಮ್ಮ ಸಂಸ್ಥೆಯ ಭಿನ್ನತೆಯ ಬಗ್ಗೆ ಹೇಳ್ಬೇಕು ಅಂದ್ರೆ ವಿಭಿನ್ನ ಯಾಕೆ ಅಂತ?
ನಮ್ಮ ಸಂಸ್ಥೆಯಲ್ಲಿ ವಿಭಿನ್ನ ಅಂತ ಹೇಳಲಿಕ್ಕೆ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನಾವು ಶಾಲೆ ಬಂದ ನಡೆದು ಬಂದ ದಾರಿ ಯಾವ ರೀತಿ ಇದೆ ಅಂತ ಹೇಳಿದರೆ, ನಾವು ಶಾಲೆ ಸ್ಟಾರ್ಟ್ ಮಾಡಬೇಕಾದ್ರೆ ಫೇಲಾದ ವಿದ್ಯಾರ್ಥಿಗಳನ್ನ ತಗೊಂಡು ಸ್ಟಾರ್ಟ್ ಮಾಡಿದ್ದು. ಇವತ್ತಿಗೆ ಫೇಲಾದ ವಿದ್ಯಾರ್ಥಿಗಳು IAS ಆಗಿದ್ದಾರೆ, KAS ಆಗಿದ್ದಾರೆ.
ಎಷ್ಟು ವರ್ಷದ ಹಿಂದೆ ಸ್ಟಾರ್ಟ್ ಮಾಡಿ?
16 ವರ್ಷಗಳಿಂದ ನಾವು ಸ್ಟಾರ್ಟ್ ಮಾಡಿದ್ದೇವೆ. 16 ವರ್ಷದಲ್ಲಿ 1,000 ಫೇಲಾದ ವಿದ್ಯಾರ್ಥಿಗಳು ಇವತ್ತು ತೇರ್ಗಡೆ ಆಗಿದ್ದಾರೆ. ಅದರಿಂದ ನನಗೆ ಒಬ್ಬ ಮಕ್ಕಳಿಂದ ಡಾಕ್ಟರೇಟ್ ಪದವಿ ಸಿಕ್ಕಿತ್ತು. ಮತ್ತು ಫೇಲಾದ ವಿದ್ಯಾರ್ಥಿಗಳ ಪರಿಶ್ರಮ ಜಾಸ್ತಿ ಶಿಕ್ಷಣದಲ್ಲಿ ನಾವು ಅವರನ್ನು ಒಂದು ತೇರ್ಗಡೆ ಮಾಡಿ.
ಹೌದು,
ಮತ್ತು ಇನ್ನೊಂದು ದೊಡ್ಡ ಖುಷಿ ಸಂಗತಿ ಏನಂತ ಹೇಳಿದರೆ, 95% ಇದ್ದವನ್ನ 100 ಮಾಡಿದರೆ ಅಷ್ಟೊಂದು ದೊಡ್ಡ ಖುಷಿ ಸಂಗತಿ ಇಲ್ಲ. ಫೇಲಾದ ವಿದ್ಯಾರ್ಥಿಗಳು 100% ಬಂದರೆ ಅದರಷ್ಟೊಂದು ದೊಡ್ಡ ಖುಷಿ ಸಂಗತಿ ಯಾವುದೇ ಇಲ್ಲ. ಅದಕ್ಕೆ ಈ ವರ್ಷ ಕರ್ನಾಟಕ ಸರ್ಕಾರ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಸಹ ಸಿಕ್ಕಿದೆ.
ಪ್ರಶಸ್ತಿ
ಯಾಕೆಂತ ಹೇಳಿದರೆ ನಮ್ಮ ಶಾಲೆ ಒಂದು ವಿಭಿನ್ನ ಟೈಪು, ಯಾವುದೇ ಡೊನೇಷನ್ ಇಲ್ಲ, ಯಾವುದೇ ಒಂದು ಮಾನದಂಡ ಇಲ್ಲ, ಮತ್ತು ಎಲ್ಲರಿಗೂ ಅವಕಾಶ ಮಾಡಿಕೊಡುವಂಥ ದೊಡ್ಡ ಶಾಲೆ ಅಂತ ಹೇಳಿದರೆ ಸೂರಜ್ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ನ ಶಾಲೆ, ಸೂರಜ್ PU college ಹಾಗೂ ಜ್ಞಾನದೀಪ ಸ್ಕೂಲು. ಹೀಗಾಗಿ ವಿಭಿನ್ನ. ಮತ್ತು ಎಲ್ಲ ಶಿಕ್ಷಕರು ತರಬೇತಿದಾರ ಶಿಕ್ಷಕರಿದ್ದಾರೆ, ಒಳ್ಳೆಯ ಎಜುಕೇಷನಲಿಸ್ಟ್ ಶಿಕ್ಷಕರಿದ್ದಾರೆ. ಮತ್ತು ಕಡಿಮೆ ಅಂಕಿದ್ದವನ್ನು ತಗೊಳ್ಬೇಕಾದ್ರೆ ನಾವು ಬೆಳಿಗ್ಗೆ ಅವ್ರನ್ನ ಫಾಲೋಅಪ್ ಹೇಗೆ ಮಾಡ್ತೇವೆ ಅಂದರೆ, ಬೆಳಿಗ್ಗೆ 5 ಗಂಟೆಗೆ ಅವರಿಗೆ ಎಬ್ಬಿಸ್ತೇವೆ, ಮೊಬೈಲ್ ಮುಖಾಂತರ ಎಬ್ಬಿಸಿ ಅವ್ರನ್ನ ಓದಿಸಿ, ಮತ್ತೆ ಅವರು ಓದಿ ಆದ ಮೇಲೆ 8 ಗಂಟೆಗೆ ಮತ್ತೆ ಅವರು ಟೀಚರ್ಸ್ಗೆ ಫೋನ್ ಮಾಡ್ಬೇಕು. ಅಂದ್ರೆ ಅಲ್ಲಿ ತನಕ ಓದಿದಾರೆ ಇಲ್ಲ ಅಂತ, ಇಲ್ಲಾಂದರೆ ಫೋನ್ ಮಾಡಿದ ತಕ್ಷಣ ಮಲಗಿದಾರ.
ಮಲಗಿದ್ರೆ ಅಂದ್ರೆ ಪೇರೆಂಟ್ಸ್ಗಳು ಮಾಡುವಂತ ಕೆಲಸ ನೀವು ಮಾಡ್ತಿದ್ದೀರ.
ಇಂಥ ವ್ಯವಸ್ಥೆ ನಾವು ಮಾಡ್ತಾ ಇದ್ದೇವೆ. ಮತ್ತು ಇನ್ನೂ ಮಾಡ್ತಾ ಇದ್ದೇವೆ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಪೇರೆಂಟ್ಸಿಗೂ ನಾವು ಎಬ್ಬಿಸ್ತಾ ಇದ್ದೇವೆ. ಅವರು ಸುಧಾ ಅವರ ಮಕ್ಕಳ ಒಟ್ಟಿಗೆ ಕೂತ್ಕೊಂಡು ಓದಿಸಿ ನಮಗೆ ಇನ್ಫಾರ್ಮೇಷನ್ ಮಾಡಬೇಕು. ನಾವೆಲ್ಲ ಈ ಟೀಚರ್ಸ್. ಮತ್ತು ಇನ್ನೊಂದು ಟೀಚರ್ಸ್ ಪರಿಶ್ರಮ ಏನಂತ ಹೇಳಿದರೆ, ಐದೈದು ಮಕ್ಕಳನ್ನು ಒಂದೊಂದು ಟೀಚರ್ಸ್ ಅಡಾಪ್ಷನ್ ಮಾಡ್ಕೊತಾರೆ ತಮ್ಮ ಮಕ್ಕಳು. ಅವರಿಗೆ ಡೈಲಿ ಫಾಲೋಅಪ್ಪು, ಮತ್ತು ಸ್ಪೆಷಲ್ ಕೇರ್, ಸ್ಪೆಷಲಿ ಟೇಕ್ ಇಂಟ್ರೆಸ್ಟಿಂದ ಅವ್ರಿಗೆ ಕಲಿಸಿ, ಯಾಕೆ ಇವತ್ತು ಹೋಮ್ವರ್ಕ್ ಮಾಡಿದ್ದಾರೆ ಇಲ್ವಾ, ಯಾವ ಪಾಠ ಕಲ್ತಿದ್ದಾರೆ ಇಲ್ವಾ, ಅವರಿಗೆ ಯಾವುದಾದ್ರು ಡೌಟ್ಸ್ಗಳು ಇದೆಯಾ, ಎಲ್ಲವನ್ನೂ ತರುವಂಥ ಒಂದು ವ್ಯವಸ್ಥೆ Suraj education and charitable trust ವತಿಯಿಂದ ನಡೆಯುವಂಥ ಜ್ಞಾನದೀಪ ಸ್ಕೂಲ್ ಹಾಗೂ ಸೂರಜ್ PU ಕಾಲೇಜಿನ ಮುಡುಪಿನಂಥ ಗ್ರಾಮೀಣ ಪ್ರದೇಶದಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾನು ಭಾರಿ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸ್ಪೆಷಲ್ ಕೇರ್ ತಗೊಳ್ಳೋದು. ಸರ್, ಅದರಲ್ಲಿ ಈಗ ನೀವು ತುಂಬಾ ಸೌಲಭ್ಯಗಳ ಬಗ್ಗೆ ಹೇಳಿದ್ರೆ, ಅಂದ್ರೆ ಈಗ ಟೀಚರ್ಸ್ಗಳು ಪೇರೆಂಟ್ಸ್ಗಳ ರೋಲ್ ಅನ್ನು ಸಹ ಮಾಡ್ತಿದ್ದಾರೆ. ಪೋಷಕರಾಗಿ ಸಹ ಅವರು ಖಾಲಿ ಪಾಠ ಮಾಡುದಲ್ಲದೆ ಅವರ ಮಕ್ಕಳ ಬಗ್ಗೆ ಕೇರ್ ತಕೊಂಡು ಒಂದು ತಾಯಿ ಮಾಡುವಂತ ಕೆಲಸ, ತಂದೆ ತಾಯಿ ಮಾಡುವಂತ ಕೆಲಸ ಸಹ ಮಾಡ್ತಿದ್ದೀರಾ.
ಮಾಡ್ತಾ ಇದ್ದಾರೆ.
ಅದೇ ರೀತಿ ಈ ನಿಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಬೇರೆ ಏನಾದ್ರು ಸೌಲಭ್ಯಗಳಿದೆಯಾ? ಸ್ಕಾಲರ್ಶಿಪ್ಗಳಿರ್ಬೋದು ಅಥವಾ ಎಕ್ಸ್ಟ್ರಾ ಫೀಸ್ ಕನ್ಸೆಷನ್ ಇರ್ಬೋದು ತುಂಬಾ ಬಡ ಮಕ್ಕಳಿಗೆ, ಆ ರೀತಿ ಏನಾದ್ರು?
ಈಗ ನಾವು ಏನು ಮಾಡಿದ್ದೇವೆ ಅಂದರೆ, ಮೊದಲನೇದಾಗಿ ನಮ್ಮ ಫೀಸ್ ಕಮ್ಮಿ. LKG UKGವರೆಗೆ 8,000ರಿಂದ 10,000 ರೂಪಾಯಿ, PUCವರೆಗೆ 25,000 ರೂಪಾಯಿ, ಕಾಮರ್ಸ್ಗೆ 20,000 ರೂಪಾಯಿ.
ಓಕೆ,
ಅದರಲ್ಲಿ ಯಾವುದೇ ಡೊನೇಷನ್ ಇಲ್ಲ. ಮತ್ತು ಇನ್ನೊಂದು ಏನಂತ ಹೇಳಿದರೆ, 95% ಅಬೋವ್ ಯಾರಿಗೆ ತೊಗೊಂಡ್ರೆ ಅವರಿಗೆ ಫ್ರೀ ಎಜುಕೇಷನ್ಸ್ ಕೊಡ್ತಾ ಇದ್ದೇವೆ. ಯಾವುದೇ ಒಂದು ರೂಪಾಯಿ ಫೀಸ್ ಇಲ್ಲ. ಈಗ ಈ ಸಲ ರ್ಯಾಂಕ್ ಬಂದಂಥ 4 ವಿದ್ಯಾರ್ಥಿಗಳು ಫ್ರೀ ಎಜುಕೇಷನ್ಗೆ ಅಡಾಪ್ಷನ್ ಆದವರು ಅವರು. ಯಾವುದೇ ಒಂದು ಫೀಸ್ SLCಯಲ್ಲಿ 95% ಬಂದವರಿಗೆ PUCಯಲ್ಲಿ ಫ್ರೀ ಎಜುಕೇಷನ್, ಆ ವ್ಯವಸ್ಥೆ ಸುಧಾರಣೆ.
ಅಂದ್ರೆ SLC ಅಲ್ಲಿ ರ್ಯಾಂಕ್ ಬಂದ್ರೆ PUC ಅವರಿಗೆ ಫ್ರೀ ಅಂತ. PUC
ಮತ್ತು ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ ಮಾಡಿಸಿಕೊಡ್ತಾ ಇದ್ದೇವೆ. ಮತ್ತು ಶಾಲೆಯಲ್ಲಿ ಯಾವುದೇ ಒಂದು ಮಗುವಿಗೆ ಹಣದ ವಿಷಯದಲ್ಲಿ ವಂಚಿತರಾಗದೇ ಇದ್ದಂತ ನೋಡ್ಕೊಳ್ಳುವಂಥ ವ್ಯವಸ್ಥೆ ಸೂರಜ್ ಎಜುಕೇಷನ್. ಮತ್ತು ನಾವು ಬೇರೆ ಬಡ ವಿದ್ಯಾರ್ಥಿಗಳನ್ನು ಅಡಾಪ್ಷನ್ ಮಾಡಿಕೊಂಡು ಯಾರ ಹತ್ರ ಒಂದು ಸ್ಪಾನ್ಸರ್ಶಿಪ್ ತೊಗೊಂಡು ಅವ್ರನ್ನೂ ಸಹ ಅಡಾಪ್ಷನ್ ಮಾಡ್ಕೊಳ್ತೇವೆ. ಯಾವುದೇ ಮಕ್ಕಳು ಶಿಕ್ಷಣದಲ್ಲಿ ವಂಚಿತರಾಗಬಾರ್ದು, ಶಿಕ್ಷಣದಲ್ಲಿ ಅವರಿಗೆ ಒಂದು ಒಳ್ಳೆಯ ಎಜುಕೇಷನ್ ಆಗಬೇಕು. ಅವ್ರು ನಮ್ಮನ್ನು ಯಾವತ್ತೂ ಮರೆಯೋದಿಲ್ಲ. ಯಾಕಂದರೆ ಒಂದು ತಂದೆ ತಾಯಿ ಹೇಳ್ತಾ ಇದ್ರು, ನಾವು 15 ಶಾಲೆಗೆ ಹೋಗಿದ್ದೇವೆ, ಎಲ್ಲಿ ಹೋದರೂ ನಮ್ಮನ್ನು ಕೂತ್ಕೊ ಅಂತ ಹೇಳಿಲ್ಲ, ನಿಮಗೆ ಅಡ್ಮಿಷನ್ ಇಲ್ಲ, ಈ ರ್ಯಾಂಕ್ನಲ್ಲಿ ನಿಮಗೆ ಅಡ್ಮಿಷನ್ ಸಿಗುವುದಿಲ್ಲ, ಆದರೆ ನಿಮ್ಮ ಶಾಲೆ ಬಂದ ತಕ್ಷಣ ನೀವು ಕೂತ್ಕೊಳ್ಳಿ ಅಂತ ಹೇಳಿದ್ರಿ, ಅದೇ ನಮ್ಮ ಒಂದು ದೊಡ್ಡ ಭಾಗ್ಯ.
ಹೌದು,
ಯಾಕಂದರೆ ಈಗಿನ ಕಾಲದಲ್ಲಿ ಯಾರು ಶ್ರೀಮಂತರಲ್ಲ, ಯಾರು ಬಡವರಲ್ಲ, ಎಲ್ಲರೂ ಒಂದೇ.
ಬಡವರಲ್ಲ.
ಶಿಕ್ಷಣದಲ್ಲಿ ಮಾತ್ರ ಯಾರು ವಂಚಿತರಾಗಬಾರ್ದು. ಸರ್ಕಾರ ಸುಧಾ ಹೇಳುವುದೇನೆಂದರೆ ಶಿಕ್ಷಣ ಎಲ್ಲರಿಗೂ 100ಕ್ಕೆ 100% ಎಲ್ಲ ಮಕ್ಕಳಿಗೆ ಸಿಗಲೇಬೇಕು. ಎಂಥ ಕೂಲಿ ಮಾಡುವಂಥ ಮಕ್ಕಳಿಗೂ ಶಿಕ್ಷಣ ಇದ್ದರೆ ಮಾತ್ರ ಅವನು ಒಂದು ಮನುಷ್ಯ ಆಗಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಾವು ಆ ಕೆಲಸವನ್ನು ಒಂದು ಮನುಷ್ಯರನ್ನಾಗಿ
ಅಂದ್ರೆ ಮಕ್ಕಳಿಗೆ ಕಮ್ಮಿ ಮಾರ್ಕ್ಸ್ ತೆಗೆದಾಗ ಪೇರೆಂಟ್ಸ್ ಗಳಿಗೆ ಚಾಲೆಂಜ್ ಆಗಿರ್ತದೆ, ಅವರನ್ನ ನೆಕ್ಸ್ಟ್ ಯಾವ ಶಾಲೆಗೆ ಸೇರ್ಸೋ, ಅಲ್ಲಿ ಇನ್ಸಲ್ಟ್ ಆಗುವಂತದ್ದು ಮಕ್ಕಳು.
ಯಾವ ಶಾಲೆಗೆ ಇನ್ಸಲ್ಟ್ ಅಲ್ಲ. ಇನ್ನೊಂದು ಏನಂತ ಹೇಳಿದರೆ, ಈಗಿನ ಇದರಲ್ಲಿ ಎಜುಕೇಷನ್ ಅಂದರೆ ಒಂದು ಬಿಸಿನೆಸ್ ಆಗಿಬಿಟ್ಟಿದೆ.
ಹೌದು,
ಎಲ್ಲ ಕಡೆ ಬಿಸಿನೆಸ್ ಆಗಬೇಕು. 95% ಇದ್ದವರಿಗೆ ಒಂದು ಫೀಸು, 85% ಇದ್ದವ್ರಿಗೆ ಒಂದು ಫೀಸು, ಕಡಿಮೆ 60% ಇದ್ದವರಿಗೆ ಒಂದು ಫೀಸು. ನಮ್ಮಲ್ಲಿ ಏನಿಲ್ಲ, ಎಲ್ಲ ಒಂದೇ. ಮತ್ತು ನಾವು ಏನು ಮಾಡ್ತೇವೆ, ಕ್ಯಾಟಗರೀಸ್ ಮಾಡ್ತೇವೆ, ಮೀಡಿಯಮ್ ಕ್ಯಾಟಗರಿ, ಜೀನಿಯಸ್ ಕ್ಯಾಟಗರಿ, ಕಡೆ ಲೋವರ್ ಕ್ಯಾಟಗರಿ, ಆ ಥರ ಡಿವೈಡ್ ಮಾಡಿಕೊಂಡು ಅವರಿಗೆ ಅವರ ಲೆವೆಲ್ಲಿಗೆ ಅವರ ಮಕ್ಕಳ IQ test ಮಾಡಿಕೊಂಡು ಅವರ ಲೆವೆಲ್ಲಿಗೆ ಅವ್ರಿಗೆ ಕಲಿಸುವಂಥ ವ್ಯವಸ್ಥೆ ನಮ್ಮ ಶಾಲೆಯಲ್ಲಿ ಆಗ್ತಾ ಇದೆ. ಮತ್ತು ಯಾವ ಮಗುವಿಗೆ ಈಗ ಒಂದು ಮಾನಸಿಕವಾಗಿ ಅವನೇನು ಹುಷಾರಿಲ್ಲ, ಅವನಿಗೆ ಏನಾದರೂ ಮೆಂಟಲ್ ಪ್ರಾಬ್ಲಮ್ ಇದೆ, ಅಂಥ ಮಕ್ಕಳನ್ನು ಸಹ ತೆಗೆದುಕೊಂಡು ಅವರನ್ನು ಗೌರ್ಮೆಂಟ್ ಲೆವೆಲ್ಲಿಗೆ ನಾವು ಬರೆದು ಅವ್ರಿಗೆ 2-3 ಸಬ್ಜೆಕ್ಟಿಗೆ ಕನ್ಸೆಷನ್, ಎಕ್ಸಾಮಿನೇಷನ್ ಬರದೇ ಇದ್ದಂಗೆ ಎಕ್ಸಾಮಿನೇಷನ್ ಕನ್ಸೆಷನ್ ಕೊಡುವಂಥ ವ್ಯವಸ್ಥೆ ಸಹ ಮಾಡಿದೆ. ಅಂದರೆ ಯಾವುದೇ ಮಕ್ಕಳಿಗೆ ನಾವು ಈಗ ನಿಮ್ಮದು ಒಂದು ಅಂಗವಿಕಲ ಮಕ್ಕಳಾಗಲಿ, ಸ್ವಲ್ಪ ಮಾನಸಿಕವಾಗಿ ಸರಿ ವಿಭಿನ್ನ ಸಾಮರ್ಥ್ಯ ಇದ್ದವರು ಅವರು ಸಹ ನಾವು ಅಡಾಪ್ಷನ್ ಮಾಡ್ಕೊಳ್ತಾ ಇದ್ದೇವೆ.
ವಿಭಿನ್ನ ಸಾಮರ್ಥ್ಯದ
ಇಂಥ ಕೆಲಸ ನಮ್ಮ ಪ್ರಿನ್ಸಿಪಲ್ ಆಗಲಿ, ಶಿಕ್ಷಕರಾಗಲಿ ಭಾಳ ಪರಿಶ್ರಮದಿಂದ ಕೆಲಸ ಮಾಡಲಿಕ್ಕೆ ನನಗೆ ಭಾಳ ಖುಷಿಯಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಈಗ ನಿಮ್ಮ ಅದರಲ್ಲಿ ಸಂಸ್ಥೆಯಲ್ಲಿ ನೀಟ್ ಮತ್ತೆ CET ಕೂಡ ಇದೆ. ಅಂದ್ರೆ ಮುಡಿಪುನಂತ ಜಾಗದಲ್ಲಿ ಅದು ಅಗತ್ಯವಾ ಅಥವಾ ಯಾವ ರೀತಿ ಎಷ್ಟು ಕಷ್ಟ ಆಗ್ತದೆ ಅದನ್ನ ಮಾಡುವುದು?
ಈಗಿನ ಈ ಕಲಿಯುಗದಲ್ಲಿ ನೀಟ್ CET ಬಹು ಅತಿ ಮುಖ್ಯ.
ಬೇಕೆ
ಯಾಕಂತ ಹೇಳಿದರೆ PUC ಆದ ಮೇಲೆ ನೀಟಲ್ಲಿ ಯಾವ ಎಕ್ಸಾಮಿನೇಷನ್ ಯಾವುದು ರ್ಯಾಂಕ್ ತೊಗೊಂಡಿದ್ದಾರೆ ಅದರ ಪ್ರಕಾರನೇ ಸೀಟ್ಸ್ ಅವರ ಭವಿಷ್ಯ ಬೆಳೆಯೋದು.
ಅವರ ಭವಿಷ್ಯಗಳನ್ನು.
ಈಗ ಸಿಟಿಯಲ್ಲಿ ಒಂದು ನೀಟಿಗೆ CETಗೆ 90,000 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ಆದರೆ ನಾವು ಬರೀ ಅದೇ ವೈವಿಧ್ಯ ಅಂತೇಳಿ ಇಂಟರ್ನ್ಯಾಷನಲ್ ಕೋಚಿಂಗ್ ನೀಟ್ ಕೋಚಿಂಗ್ ಸೆಂಟ್ರಿಂದ ನಮ್ಮಲ್ಲಿ ನಾವು ಅಡಾಪ್ಷನ್ ಮಾಡಿಕೊಂಡು ಬರೀ 10,000 ರೂಪಾಯಿಯಲ್ಲಿ ನೀಟ್ ಕೋಚಿಂಗ್ ಕ್ಲಾಸಸ್ ನಾವು ಮಾಡ್ತಾ ಇದ್ದೇವೆ. ಎಲ್ಲ ವ್ಯವಸ್ಥೆ, ಯಾಕಂದರೆ ನೀಟ್ ಇಲ್ಲದೆ CET ಇಲ್ಲದೆ, ಯಾಕಂದರೆ PUCಯಲ್ಲಿ ರ್ಯಾಂಕ್ ಬಂದರೂ ಅದು ಲೆಕ್ಕಕ್ಕಿಲ್ಲ.
ಹೌದು
ನೀಟ್ CETಯಲ್ಲಿ ಬಂದರೆ, CETಯಲ್ಲಿ ಬಂದರೆ ಇಂಜಿನಿಯರಿಂಗ್ನಲ್ಲಿ ರಿಸರ್ವೇಷನ್ ಸಿಗ್ತದೆ, ನೀಟಲ್ಲಿ ಆದರೆ ಮತ್ತು ನೀಟ್ CET coaching ಆದರೆ ಅವ್ರಿಗೆ ಹೈಯೆಸ್ಟ್ PUCಯಲ್ಲೂ ಮಾರ್ಕ್ಸ್ ತೊಗೊಳ್ಳಿಕ್ಕೆ ಒಂದು ಅವಕಾಶ, ತರಬೇತಿ ಸಿಗ್ತದೆ. ಯಾಕಂದರೆ ಅದರಲ್ಲಿ ಎಲ್ಲ ಮ್ಯಾನ್ಯುವಲ್ ಆಗಲಿ ಮತ್ತು ಫಿಸಿಕಲಿ ಆಗಲಿ ನಾವು ತರಬೇತಿ ಕೊಡ್ತಾ ಇದ್ದೇವೆ. ಅಂದರೆ TV ಮುಖಾಂತರ ಕಲಿಸುವಂಥ ವ್ಯವಸ್ಥೆ, ಫಿಸಿಕಲಿ ಕ್ಲಾಸಲ್ಲಿ ಕಲಿಸುವಂಥ ವ್ಯವಸ್ಥೆ. ಅದರಲ್ಲಿ ಈ ಕರೆ ಕರೆ 5 ಮಾರ್ಕ್ಸು 10 ಮಾರ್ಕ್ಸು ಟಿಕ್ ಮಾರ್ಕ್ಸ್ ಇರ್ತದೆ PUCಯಲ್ಲಿ.
ಹೌದು,
ಇದು ನೀಟ್ CET ಆದರೆ ಅದು ಹೈಯೆಸ್ಟ್ ಸ್ಕೋರ್ ಮಾಡಲಿಕ್ಕೆ ಒಳ್ಳೆ ವ್ಯವಸ್ಥೆ. ಯಾಕೆ 8th 9th 10th ಸುಧಾ ನಾವು ಈಗ ನೀಟ್ CETಯನ್ನು ಕಂಪಲ್ಸರಿ ಮಾಡ್ತಾ ಇದ್ದೇವೆ.
ಎಲ್ಲ ಹೊಸ ತಂತ್ರಜ್ಞಾನಗಳು ನಿಮ್ಮಲ್ಲಿ ಇದೆ ಅಂತ
ಈಗ ಹೊಸ ತಂತ್ರಜ್ಞಾನ ಇಲ್ಲದೆ ನಾವು ಈ ಜಗತ್ತಿನಲ್ಲಿ ಶಿಕ್ಷಣ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಸಾಧ್ಯವಿಲ್ಲ.
ಮಾಡ್ಲಿಕ್ಕಾಗ.
ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲಿ 90,000 ರೂಪಾಯಿ ಕೊಡೋಕ್ಕಿಂತ ಅಲ್ಲಿ 10,000 ರೂಪಾಯಿ ಕೊಟ್ಟು ನೀಟ್ CET rank ಬಂದವರು ಇದ್ದಾರೆ. ಹಾಗಾಗಿ ಎಲ್ಲ ವರ್ಗದವರಿಗೆ, ಬಡವರಿಗಾಗಲಿ, ಮಧ್ಯಮದ ವರ್ಗರಾಗಲಿ, ಶ್ರೀಮಂತರಾಗಲಿ, ಎಲ್ಲ ವ್ಯವಸ್ಥೆ ಮಾಡುವಂಥ ಒಂದು ಶಾಲೆ ಸೂರಜ್ PU college ಮತ್ತು ಜ್ಞಾನದೀಪ ಸ್ಕೂಲ್ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಈ ಮೊನ್ನೆ ಬಂದಂತ ಸೆಕೆಂಡ್ PUC result ಅಲ್ಲಿ ನಿಮ್ಮ ಕಾಲೇಜಿಂದ ಅತ್ಯುತ್ತಮ ರಿಸಲ್ಟ್ ಬಂದಿದೆ. ಇದರ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಇದೆ ಮತ್ತೆ ಏನ್ ಹೇಳ್ತೀರಾ ಅದ್ರ ಬಗ್ಗೆ ಅಂತ?
ನನಗೆ ಶಾಕಿಂಗ್ ನ್ಯೂಸ್ ಇದು. ರಿಸಲ್ಟ್ ಅಂದರೆ ನಾವು ಕಾಯ್ತಾ ಇದ್ವಿ, ಎಲ್ಲಿ 100% ರಿಸಲ್ಟ್ ಬರೋದಿಲ್ವೋ ಇಲ್ವೋ ಅಂತ ಕಾಯ್ತಾ ಇದ್ವಿ. ಯಾಕಂದರೆ ನಮ್ಮಲ್ಲಿ ಎಲ್ಲ ಟೈಪ್ ವಿದ್ಯಾರ್ಥಿಗಳು ನಾವು ತಗೊಳ್ತೇವೆ.
ಹೌದು,
ಬರೀ 95% ಇದ್ದವ್ರನ್ನ ಮಾತ್ರ ತಗೊಳ್ಳೋದಲ್ಲ, ಜೀರೋ ಇದ್ದವ್ರನ್ನ ತಗೊಳ್ತೇವೆ. ಹಾಗಾಗಿ ನಮ್ಮಲ್ಲಿ ನನಗೊಂದು ಶಾಕಿಂಗ್ ಇತ್ತು. ಆದರೆ ಈ ವರ್ಷ ನಮ್ಮ ಶಿಕ್ಷಕರ ಪರಿಶ್ರಮ, ಪ್ರಿನ್ಸಿಪಲ್ ಪರಿಶ್ರಮ, ಮ್ಯಾನೇಜ್ಮೆಂಟ್ ಪರಿಶ್ರಮದಿಂದ 100% ರಿಸಲ್ಟ್ ಬಂದಿದೆ. ಅದರಲ್ಲಿ ಇನ್ನೊಂದು ಹೇಳ್ತೇನೆ, 28 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನಲ್ಲಿ ಬಂದಿದ್ದಾರೆ.
ಓಹ್, ಒಳ್ಳೆ ಸಾಧನೆ ಅದು.
ಮತ್ತು ಬಾಕಿ ಮಕ್ಕಳು ಎಲ್ಲ ಫಸ್ಟ್ ಕ್ಲಾಸಲ್ಲಿ ಬಂದಿದ್ದಾರೆ. ಯಾರು ಸೆಕೆಂಡ್ ಕ್ಲಾಸು, ಥರ್ಡ್ ಕ್ಲಾಸ್ ಯಾರೂ ಇಲ್ಲ.
ಇಲ್ಲ,
ಇದು ದೊಡ್ಡ ಅತ್ಯುತ್ತಮ ಸಾಧನೆ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕಂದರೆ ಗ್ರಾಮೀಣ ಪ್ರದೇಶದಲ್ಲಿ ಇನ್ನೊಂದು ಏನಂತ ಹೇಳಿದರೆ, ತಂದೆ ತಾಯಿಗಳು ಕಲ್ತಿರೋದಿಲ್ಲ.
ಹೌದು.
ಯಾಕಂದ್ರೆ ನಾವು ಶಾಲೆಯಲ್ಲಿ ಏನು ಕಲಿಸ್ತೇವೆ ಅದೇ ಫೈನಲ್.
ಮತ್ತೆ ಕೋಚಿಂಗ್, ಟ್ಯೂಷನ್, ಪೇಟೆಲ್ಲಾದ್ರೆ ಅದಕ್ಕಾದ್ರೂ ಹೋಗ್ತಾರೆ,
ಪೇಟೆಲಾದರೆ ಏನಾಗ್ತದೆ, ಮನೆಯಲ್ಲಿ ಶಾಲೆಯಲ್ಲಿ ಕಲ್ತಂಥ ಪಾಠವನ್ನು ತಂದೆ ತಾಯಂದಿರು ಮನೆಯಲ್ಲಿ ಕಲಿಸ್ತಾರೆ.
ಕಲಿಸ್ತಾರೆ.
ಇಲ್ಲಿ ಹಾಗಲ್ಲ. ಇಲ್ಲಿ ತಂದೆ ತಾಯಂದಿರಿಗೆ ಇಂಗ್ಲೀಷ್ ಮಾತಾಡಲಿಕ್ಕೂ ಗೊತ್ತಿಲ್ಲ.
ಅವರದ್ದೇ ಕೆಲಸದಲ್ಲಿ ಬಿಸಿ
ಅವರಿಗೆ ಒಂದು ಆಸೆ ಏನಂತ ಹೇಳಿದರೆ, ನನ್ನ ಮಗು ಇಂಗ್ಲೀಷ್ ಮಾತಾಡಬೇಕು, ಇಂಗ್ಲೀಷ್ ಸ್ಪೀಕಿಂಗ್ ಮಾಡಬೇಕು, ಮತ್ತು ಒಳ್ಳೆ ರ್ಯಾಂಕ್ ತೊಗೊಂಡ್ರೆ ಅದರಷ್ಟು ದೊಡ್ಡ ಖುಷಿ ಯಾವುದೂ ಇಲ್ಲ.
ಯಾವ್ದಿಲ್ಲ
ಒಳ್ಳೊಳ್ಳೆ ಬಿಸ್ನೆಸ್ಸಲ್ಲಿ ಇರ್ತಾರೆ ಗ್ರಾಮೀಣ ಪ್ರದೇಶದಲ್ಲಿ, ಬಟ್ ಎಜುಕೇಷನ್ ಇರುವುದಿಲ್ಲ. ಅಂಥ ಮಕ್ಕಳು ಒಳ್ಳೆ ರಿಸಲ್ಟ್ ತಂದು ಅವರಿಗೆ ನಾವು ನಿನ್ನೆ ತಾನೇ ಅವರಿಗೆ ಸನ್ಮಾನ ಮಾಡಿದಾಗ ನನ್ನ ಕಣ್ಣಲ್ಲಿ ನೀರು ಬಂತು. ಆ ಮಗು ಹೇಳ್ತಾ ಇತ್ತು, ನಾನು ಇಷ್ಟು ಮಾರ್ಕ್ಸ್ ತೊಗೊಳ್ತೇನೆ ಅಂತೇಳಿ ನನಗೇ ಗೊತ್ತಿಲ್ಲ, ಈ ಶಾಲೆ ಪರಿಶ್ರಮದಿಂದ ಈ ಥರ ಮಾರ್ಕ್ಸ್ ಬಂದೆ, ಟೀಚರ್ಸ್ ಪರಿಶ್ರಮ ಮತ್ತು ಟೀಚರ್ಸ್ ಅಡಾಪ್ಷನ್ ಮಾಡಿದ ಒಂದು ದೊಡ್ಡ ನಮಗೆ ರಿಸಲ್ಟ್ ಬರಲಿಕ್ಕೆ ಕಾರಣ ಆಯಿತು.
ಗೊತ್ತು.
ಯಾಕಂದರೆ ಒಂದೊಂದು ಟೀಚರ್ಸು, ನಮ್ಮಲ್ಲಿ ಒಂದು 20 ಟೀಚರ್ಸ್ ಇದ್ದರೆ 25 100 ಐದೈದು ಮಕ್ಕಳನ್ನೇ ಅಡಾಪ್ಷನ್ ಮಾಡ್ಕೊಂಡಿದ್ರು PUCಯಲ್ಲಿ. ಕ್ಲಾಸ್ ಟೀಚರು ಸುತ್ತ ಡೈಲಿ ಅದ್ರ ಬಗ್ಗೆ ಮಾಹಿತಿ ತಗೊಳ್ಳೋದು. ಮತ್ತು ನಮ್ಮಲ್ಲಿ ಏನಂತ ಹೇಳಿದರೆ, ಡೈಲಿ ಸಬ್ಜೆಕ್ಟ್ ಟೀಚರ್ಸ್ ಕ್ಲಾಸ್ ಆದ ತಕ್ಷಣ ಸಂಜೆ 4 ಗಂಟೆಗೆ ಪ್ರಿನ್ಸಿಪಾಲಿಗೆ ರಿಪೋರ್ಟ್ ಕೊಡಬೇಕು, ಯಾವ ಮಗು ಏನು ಮಾಡಿದೆ, ಏನು ಹೇಗೆ ನಡೆದಿದೆ, ಯಾವ ರೀತಿಯಾಗಿ ನಡೀತಾ ಇದೆ, ಎಜುಕೇಷನ್ ಸಿಸ್ಟಮ್ ಯಾವ ರೀತಿಯಾಗಿ ಆಗ್ತದೆ, ಯಾವ ಮಕ್ಕಳು ವೀಕ್. ಮತ್ತು ಇನ್ನೊಂದು, ನಾವು ಮ್ಯಾನೇಜ್ಮೆಂಟ್ ಸಿಸ್ಟಮ್ನಲ್ಲಿ ಚೇರ್ಮನ್ ಸುಧಾ ನಾವು ಏನು ಮಾಡ್ತೇವೆ, ಚೇರ್ಮನ್ ಪಾತ್ರನೂ ಅದರಲ್ಲಿದೆ.
ಹೌದು,
ನಾವು ಆ ವೀಕ್ ಸ್ಟೂಡೆಂಟ್ಸನ್ನು ನನ್ನ ಚೇಂಬರಿಗೆ ಕರೆದು ಅವರಿಗೆ ಧೈರ್ಯ ತುಂಬುದು, ಧೈರ್ಯ ತುಂಬ. ನೀವು ಯಾರಿಗೂ ನಾನು ಫೇಲ್ ಆಗ್ತದೆ ಅಂತ ಇವತ್ತಿನ ತನಕ ಹೇಳಿಲ್ಲ, ಯಾರೂ ದಡ್ಡರಲ್ಲ.
ಅವರಲ್ಲಿ ಕಾನ್ಫಿಡೆನ್ಸ್ ತರುವಂಥದ್ದು.
ಅತಿ ಕಾನ್ಫಿಡೆನ್ಸ್, ಅತಿ ಬುದ್ಧಿವಂತ ಪುಸ್ತಕದ ಬದನೆಕಾಯಿ ಮಾತ್ರ. ಅರ್ಧಂಬರ್ಧ ಕಲ್ತಿವರು ಇವತ್ತು IAS KAS ಆಗಿ ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವುದು. ಮತ್ತು ಮಾನವೀಯತೆ ತೋರಿಸೋರು ಯಾರು ಗೊತ್ತಾ? ಈ ಅರ್ಧಂಬರ್ಧ ಕಲ್ತವರೇ ಮಾನವೀಯತೆ ತೋರಿಸೋರು.
ಹೌದು.
ಅಂಥ ಮಕ್ಕಳನ್ನು ನಾನು ಏನು ಮಾಡ್ತಿದ್ದೆ, ಅವ್ರಿಗೆ ಕರೆದು ನೀನು 100% ಪಾಸ್ ಆಗ್ತೀಯಾ, ನೀನು ಯಾವುದಕ್ಕೆ ಹೆದರೋದು ಬೇಡ, ನೀನು ನಿನ್ನ ಪ್ರಯತ್ನ ಮಾಡು, ನೀನು ಡೆಫಿನೆಟ್.
ಕೆಲವೊಂದ್ಸಲ ನಮ್ಗೆ ಧೈರ್ಯ ತುಂಬಿದ್ರೇನೆ ಅದು.
ನೀವು ಎಲ್ಲಿ ತನಕ ಅಂತ ಹೇಳಿದರೆ, ನಮ್ಮದು ಪ್ರೈಮರಿ ಸೆಕೆಂಡ್ ಟೆಸ್ಟ್ ಥರ್ಡ್ ಟೆಸ್ಟಲ್ಲಿ 8 ಜನ ಫೇಲ್ ಆದ ವಿದ್ಯಾರ್ಥಿಗಳು ಇವತ್ತು ಫೈನಲ್ ಎಕ್ಸಾಮ್ನಲ್ಲಿ ಒಳ್ಳೆ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾರೆ.
ಅಂದರೆ ಅದರ ಅರ್ಥ ಎಂತ ಹೇಳಿದರೆ, ನಾವು ಯಾವ ಮಕ್ಕಳನ್ನು ಫೇಲ್ ಆಗ್ತೀಯ ನೀನು, ನಿನ್ನ ಸಾಧ್ಯ ಇಲ್ಲ ಅಂತ ಹೇಳಬಾರ್ದು. ನಿನ್ನ ಹತ್ರ ಸಾಧ್ಯ ಇದೆ, ನೀನು ಚಾಲೆಂಜ್ ಮಾಡಿ ತೋರಿಸು ಅಂತ ಹೇಳಿ ಒಂದು ಪ್ರಯತ್ನ ಮಾಡಿದರೆ, ಅದರ ಪ್ರಯತ್ನ ಮಾಡಿದರೆ ಡೆಫಿನೆಟ್ ಈ ಕೆಲಸ ಮಾಡಲಿಕ್ಕೆ ಸಕ್ಸಸ್.
ಹುರಿದುಂಬಿಸುವಂತ ಕೆಲಸ
ಎಲ್ಲ ಶಾಲೆಯರಿಗೆ ನಾನು ಹೇಳುವಂಥ ಒಂದು ವಿಷಯ ಅಂತ ಹೇಳಿ ಏನು ಹೇಳಿದರೆ, ಎಲ್ಲ ಮಕ್ಕಳನ್ನು ನೀವು ತೆಗೆದುಕೊಳ್ಳಿ, ಯಾರೂ ದಡ್ಡರಲ್ಲ ಇವತ್ತಿನ ಕಾಲದಲ್ಲಿ. ಮತ್ತು ಏನೋ ಒಂದು ಕಾರಣ ಇರ್ತದೆ, ಏನೋ ಒಂದು ಅವರ ಎಕ್ಸಾಮಿನೇಷನ್ ಟೈಮ್ನಲ್ಲಿ ಏನಾದರೂ ತೊಂದರೆ ಬಂದಿರ್ತದೆ, ತಂದೆ ತಾಯಿಂದಿರಿಗೆ ಹುಷಾರಿರುವುದಿಲ್ಲ.
ಏನೋ ಒಂದು ಕಾರಣಗಳಿರ್ಬೋದು ಅವರ.
ಆವಾಗ ನಾವು ಅವ್ರನ್ನ ಯಾವುದೇ, ನಾನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರೂಪ್ಸಾ ಕರ್ನಾಟಕ ವತಿಯಿಂದ ನಾನು ಒಂದು ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಏನಂತ ಹೇಳಿದರೆ, ಯಾವುದೇ ಶಾಲೆಯಲ್ಲಿ ಯಾವುದೇ ಮಾನದಂಡ ಇಲ್ಲದೆ ನೀವು ಶಾಲೆಯ ಮಕ್ಕಳನ್ನು, ಎಲ್ಲ ಮಕ್ಕಳನ್ನು ತೆಗೆದುಕೊಂಡು ಆ ಶಾಲೆ ಮಕ್ಕಳಿಗೊಂದು ಭವಿಷ್ಯ ರೂಪಿಸುವಂಥ ಕೆಲಸ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗಬೇಕಂತೇಳಿ ನಾನು ರೂಪ್ಸಾ ಕರ್ನಾಟಕ ವತಿಯಿಂದ ಅಧ್ಯಕ್ಷರ ನೆಲೆಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಇದನ್ನು ಎಲ್ಲ ಶಾಲೆಯವರು ಪರಿಪಾಲನೆ ಮಾಡಿದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಈಗಲೇ ಹೇಳ್ತಾರೆ ಎಜುಕೇಷನ್ ಹಬ್ ಅಂತೇಳಿ.
ಹೌದು
ಇನ್ನು ಮುಂದಿನ ದಿನಗಳಲ್ಲಿ ಯಾರು ವಂಚಿತರಾದಂಥ ವಿದ್ಯಾರ್ಥಿಗಳು ಇಲ್ಲದೆ ನಮ್ಮ ಇಡೀ ರ್ಯಾಂಕ್ಗಳು ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಬರುವಂತೆ ಆಗಲಿ ಅಂತೇಳಿ ನಾನು ಎಲ್ಲ ಪ್ರೈವೇಟ್ ಶಿಕ್ಷಣ ಸಂಸ್ಥೆಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ತೇನೆ.
ಸರ್, ಅದೇ ರೀತಿ ಈಗ ನಿಮ್ಮ ಸ್ಕೂಲಲ್ಲಿ ನರ್ಸರಿಯಿಂದ PUC ತನಕ ಏನೇ ಇದೆ, ಈಗ ಅಡ್ಮಿಷನ್ ಆಲ್ರೆಡಿ ಸ್ಟಾರ್ಟ್ ಆಗಿರ್ಬೋದು. ಅಂದ್ರೆ ಯಾವ ಟೈಮಲ್ಲಿ ಬಂದ್ರೆ ನಿಮ್ಮ ಸ್ಕೂಲಲ್ಲಿ ಅಡ್ಮಿಷನ್ ಸಿಗುತ್ತೆ ಅಥವಾ ಏನೆಲ್ಲ ಫೀಸ್ ಸ್ಟ್ರಕ್ಚರ್ಗಳ ಬಗ್ಗೆ ಇರ್ಬೋದು ಮಾಹಿತಿ.
ಈಗ ಅಡ್ಮಿಷನ್ ಆಲ್ರೆಡಿ ಭರದಿಂದ ಸಿದ್ಧತೆ ನಡೀತಿದೆ. ಇವತ್ತಿನಿಂದ ಕ್ಯೂ ನಿಲ್ತಾ ಇದ್ದಾರೆ. ಇವತ್ತು ನಾನು ಬೆಳಿಗ್ಗೆ ಫೋನ್ ಮಾಡಿದಾಗ 28 ಜನ ಕ್ಯೂನಲ್ಲಿ ನಿಂತಿದ್ದಾರೆ.
ಕ್ಯೂನಲ್ಲಿ
ಇದರ ಅರ್ಥ ಏನಂತ ಹೇಳಿದರೆ, ನಮ್ಮಲ್ಲಿ ಫೀಸ್ ಕಮ್ಮಿ. ನಮ್ಮಲ್ಲಿ LKG ನರ್ಸರಿಗೆ 8,000, LKGಗೆ 10,000, UKGಗೆ 11,000, PUCಗೆ 25,000 ರೂಪಾಯಿ ಸೈನ್ಸಿಗೆ, PU ಕಾಮರ್ಸಿಗೆ 20,000 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೇವೆ. ಈ ಮತ್ತೆ ಯಾವುದು ಹಾಸ್ಟೆಲಲ್ಲಿ ಉಳಿದ್ರೆ 1 ಲಕ್ಷದ ಒಳಗೆ ನಾವು ವಿತ್ ಫುಡ್ ಎಲ್ಲವನ್ನೂ ಚಾರ್ಜನ್ನು ತಗೊಳ್ತಾ, ಚಾರ್ಜನ್ನು 1 ಲಕ್ಷ ಒಳಗೆ ಫೀಸನ್ನು ಅಡಾಪ್ಷನ್ ಮಾಡ್ಕೊಳ್ತಾ ಇದ್ದೇವೆ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ನೀಟು CETಗೆ ಎಲ್ಲ ಅವಕಾಶಗಳಿದೆ. ನಮ್ಮ ಶಾಲೆ ಮಕ್ಕಳಿಗೂ ನಾವು ಕಲಿಸ್ತೇವೆ, ನೀಟ್ ಕೋಚಿಂಗ್ ಸೆಂಟರ್ ಅಂತ ಮಾಡಿದ್ದೇವೆ. ಔಟ್ಸೈಡ್ ಮಕ್ಕಳು ಬೇರೆ ಶಾಲೆಯಲ್ಲಿ ಕಲಿತವ್ರ ಮಕ್ಕಳು ಸಹ ನೀಟ್ ಕೋಚಿಂಗಿಗೆ ನಮ್ಮ ಶಾಲೆಗೆ ಬರ್ಬೋದು. ನಮ್ಮ ಶಾಲೆಯ ಮಕ್ಕಳಿಗೆ ಮಾತ್ರ ನಾವು ನೀಟ್ ಕೋಚಿಂಗ್ ಮಾಡ್ತಾ ಇಲ್ಲ, ಎಲ್ಲ ಶಾಲೆ ಮಕ್ಕಳಿಗೂ ಸಹ ನೀಟ್ ಕೋಚಿಂಗ್.
ಓ, ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರು ಬರ್ಬೋದು.
ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಬಂದು, ಯಾಕಂದರೆ 90,000 ರೂಪಾಯಿ ಕೊಡ್ಲಿಕ್ಕೆ ಆಗದೇ ಇದ್ದವರು ಸಿಟಿಯಲ್ಲಿ 10,000 ರೂಪಾಯಿ ಅಡಾಪ್ಷನ್ ಮಾಡೋದು ಬೇರೆ ಶಾಲೆಯಲ್ಲಿ ಕಲಿತಾ ಇರ್ತಾರೆ.
ಸರಿ,
ಅವರಿಗೂ ಬೇರೆ ಶಾಲೆ ಮಕ್ಕಳಿಗೂ ನಾವು ವಂಚಿತರಾಗಬಾರ್ದು. ಈಗ ನನ್ನ ಒಂದು ಆಶೆ ಏನಂತ ಹೇಳಿದರೆ, ಯಾವ ಮಕ್ಕಳಿಗೂ ಬೇಜಾರಾಗಬಾರ್ದು, ಪೋಷಕರಿಗೂ ಬೇಜಾರಾಗ್ಬೋದು. ಇಲ್ಲಪ್ಪ ನನಗೆ ಇಷ್ಟು ಕಷ್ಟ ಇದೆ, ನನ್ನ ಮಗನಿಗೆ ಕಲಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಯಾವ ಶಾಲೆ ಪೋಷಕರು ಬಂದು ನನ್ನ ಹತ್ರ ಹೇಳಿದರೆ ಅದಕ್ಕೆ ಎಜುಕೇಷನ್ ಕಲಿಸುವ ಒಂದು ವ್ಯವಸ್ಥೆ ನಾನು ಮಾಡ್ತೇನೆ. ಯಾಕಂದರೆ ಈಗಾಗಲೇ ನಾವು ಅನೌನ್ಸ್ಮೆಂಟ್ ಮಾಡಿದ್ದೇವೆ, 95% ಎಬೋವ್ ಇದ್ದವರಿಗೆ ಫ್ರೀ ಎಜುಕೇಷನ್.
ಓಕೆ
SLCಯಲ್ಲಿ ಯಾರು 95% ಇದ್ದಾರೆ ಅವರಿಗೆ ಫ್ರೀ ಎಜುಕೇಷನ್ ಕೊಡ್ತಾ ಇದ್ದೇವೆ.
ಅಂತ ವ್ಯವಸ್ಥೆ ಮಾಡಿದೆ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮಂಗಳೂರಿಂದ ಸುಧಾ ನಮ್ಮ ಮುಡಿಪು ಶಾಲೆಗೆ ಬರ್ಬೋದು, ಬಂಟ್ವಾಳ ತಾಲೂಕಿಂದ ಸುಧಾ ಬಂಟ್ವಾಳದಿಂದ BC ರೋಡಿಂದ ಬರ್ಬೋದು, ಎಲ್ಲ ಕಡೆಯಿಂದ ಬಸ್ಸಿನ ವ್ಯವಸ್ಥೆ ಇದೆ. ಎಲ್ಲ ಆ ಬಸ್ಸಿನ ವ್ಯವಸ್ಥೆ ಸುಧಾ ಭಾರಿ ಕಡಿಮೆ ಶುಲ್ಕದಲ್ಲಿ ನಾವು ಬಸ್ಸಿನ ವ್ಯವಸ್ಥೆ ಮಾಡಿದ್ದೇವೆ. ಹೀಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಪೋಷಕರಾಗಲಿ ಮತ್ತು ಎಲ್ಲ ಪ್ರತಿನಿಧಿಗಳಾಗಲಿ, ಶಿಕ್ಷಣದಲ್ಲಿ ಯಾರು ವಂಚಿತರಾದ ಆಗಿದ್ದರೆ ನಮ್ಮ ಶಾಲೆಗೆ ಬಂದು ಶಿಕ್ಷಣದ ವಂಚಿತರಾಗದೇ ಇರುವಂಥ ಒಂದು ಕೆಲಸ ನೀವು ಅದನ್ನು ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳಿ ಈ ಅಡ್ಮಿಷನ್ ಟೈಮ್ನಲ್ಲಿ ನಾನು ನಿಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಓಕೆ ಸರ್, ಅದೇ ರೀತಿ ಈಗ ಕರ್ನಾಟಕದಲ್ಲಿ ಮೊದಲೇಂದು ಅಂತ ಹೇಳ್ಬೋದು, ಅದೇ ನಿಮ್ಮ ಸ್ಕೂಲ್ನಲ್ಲಿ VMS app ನ ಅಳವಡಿಸಿರುವಂತದ್ದು, ಇದರ ಉಪಯೋಗ ಮತ್ತೆ ಇದರ ಅಗತ್ಯ ಯಾವ ರೀತಿ ಇದೆ?
VMS ಅಂದರೆ ವರ್ಚುವಲ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತೇಳಿ. ಇದರಲ್ಲಿ ಮಕ್ಕಳ ಬಗ್ಗೆ ನಿಗಾ ಕೊಡುವಂಥ ಒಂದು ದೊಡ್ಡ ಸಾಧನೆ ಇದು. ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಮೋದಿಯವರು ಏನು ಈಗ ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಏನು ಒಂದು ದೊಡ್ಡ ಸಾಧನೆ ಮಾಡ್ತಾ ಇದ್ದಾರೆ, ಆ ಸಾಧನೆಗೆ ಒಂದು ಗರಿ ನಾವು ಸೇರಿಸ್ತಾ ಇದ್ದೇವೆ.
ಸಾಧನೆ.
ಅದರದ್ದು ಮೇನ್ ಮ್ಯಾನೇಜಿಂಗ್ ಡೈರೆಕ್ಟರ್ ನಾನೇ ಆಗಿದ್ದೇನೆ BMS ಇದು. ಅದರಲ್ಲಿ ಮೇನ್ ಏನಂತ ಹೇಳಿದರೆ, ನಾವು ID card ಮಕ್ಕಳಿಗೆ ಮಾಡಿಕೊಡ್ತೇವೆ. ID ಕಾರ್ಡಲ್ಲಿ ಮೈಕ್ರೋ ಚಿಪ್ ಹಾಕಿರ್ತೇವೆ. ಮೈಕ್ರೋ ಚಿಪ್ ಗೇಟಲ್ಲಿ ಬಂದ ತಕ್ಷಣ, ಮಗು ಬಂದ ತಕ್ಷಣ ಸ್ಕ್ಯಾನ್ ಮಾಡಿದ ತಕ್ಷಣ ಮತ್ತೆ ಫೋಟೋ ಶೂಟಿಂಗ್ ಆಗ್ತದೆ.
Okay.
ID card scan ಆಗ್ತದೆ, ಫೋಟೋ ಶೂಟಿಂಗ್ ಆಗ್ತದೆ. ID ಕಾರ್ಡಲ್ಲಿ ಇರುವಂಥ ಒಂದು ಫೋಟೋ ಇದ್ದದಕ್ಕೆ ಮ್ಯಾಚಿಂಗ್, ಮಗುವಿನ ಫೋಟೋ ಮ್ಯಾಚಿಂಗ್ ಆದರೆ ಮಾತ್ರ ಸ್ಕ್ಯಾನ್ ಆಗುತ್ತೆ, ಇಲ್ಲದೆ ಸ್ಕ್ಯಾನ್ ಆಗಲ್ಲ.
ಆಗುದಿಲ್ಲ.
ಸ್ಕ್ಯಾನ್ ಆದ ತಕ್ಷಣ ತಂದೆ ತಾಯಂದಿರಿಗೆ ನಿಮ್ಮ ಮಗು 8:15 ಸೆಕೆಂಡಿಗೆ ನಿಮ್ಮ ಮಗು ಶಾಲೆ ಒಳಗೆ ಬಂದಿದೆ ವಿತ್ ಫೋಟೋ ಮೂಡ್ತದೆ ಅವರು ಆ್ಯಪ್ನಲ್ಲಿ, ಮೊಬೈಲಲ್ಲಿ. ದುಬೈನಲ್ಲಿ ಕೂತ್ಕೊಂಡು, ಸಿಂಗಾಪುರಲ್ಲಿ ಕೂತ್ಕೊಂಡು ಸುಧಾ
ಅಂದ್ರೆ ಎಲ್ಲ LKG ತನಕ ಮಕ್ಕಳವರೆಗೆ
ಎಲ್ಲ ಮಕ್ಕಳು LKGಯಿಂದ ಸಣ್ಣ ಮಕ್ಕಳಿಂದ ಹಿಡಿದು PUC ಮಕ್ಕಳ ತನಕ, ಇವನ್ ಟೀಚರ್ಸ್ನವರಿಗೂ ಇದೆ, ಪ್ರಿನ್ಸಿಪಾಲ್ರಿಗೂ ಇದೆ, ಚೇರ್ಮನ್ಗೂ ಇದೆ. ಚೇರ್ಮನ್ ಒಂದು ID, ನನಗೂ ID ಇದೆ. ನಾನು ಬಂದು ಸ್ಕ್ಯಾನ್ ಮಾಡಿದ ತಕ್ಷಣ ಪೇರೆಂಟ್ಸಿಗೆ ಮಾಹಿತಿ ಹೋಗ್ತದೆ, ಚೇರ್ಮನ್ನು ಚೇಂಬರಲ್ಲಿ ಶಾಲೆ ಒಳಗೆ ಬಂದಿದ್ದಾರೆ, ಚೇಂಬರಲ್ಲಿ ಇದ್ದಾರೆ. ನಾನು ಹೋಗ್ಬೇಕಾ ಮತ್ತೆ ಸ್ಕ್ಯಾನ್ ಮಾಡಿದ ತಕ್ಷಣ ಚೇರ್ಮನ್ ಹೋಗಿ ಆಯ್ತು, ಹೊರಟು ಹೋದರು ಅಂತೆ. ಆ ಥರ ವ್ಯವಸ್ಥೆ ಇಡೀ ಕರ್ನಾಟಕದ ಯಾವ ಶಾಲೆಯಲ್ಲೂ ಮಾಡಲಿಲ್ಲ. ಈ ಧೈರ್ಯ.
ಇದು ಪೇರೆಂಟ್ಸಿಗೆ ಒಂದು ಧೈರ್ಯನೂ ಇರುತ್ತಲ್ಲ, ಮಕ್ಕಳು ಸೇಫ್ ಆಗಿದ್ದಾರೆ.
ಮತ್ತು ಇನ್ನೊಂದು ಏನಂತ ಹೇಳಿದರೆ, ಮಗು ಮನೆಯಿಂದ ಬಿಟ್ಟಿದೆ, ಶಾಲೆಗೆ ಬಂದಿದೆಯಿಲ್ಲ ಅಂತ ಗೊತ್ತಾಗಲಿಕ್ಕೆ ಇಮಿಡಿಯೇಟ್ ಸ್ಕ್ಯಾನ್ ಮಾಡಿದಾಗ, ಸ್ಕ್ಯಾನ್ ಮಾಡಿ ಅವರಿಗೆ ಆ್ಯಪ್ನಲ್ಲಿ ಬರಲಿಲ್ಲ ಅಂತ ಮಗು ಶಾಲೆ ಒಳಗೆ ಬರಲಿಲ್ಲ ಅಂತಲೇ ಅರ್ಥ. ಮತ್ತು ಟೋಟಲಿ ಪೇಪರ್ಲೆಸ್. ಆ ಡಿಜಿಟಲ್ VMS ಅಲ್ಲಿ ಇನ್ನೊಂದು ಏನಂತೇಳಿ, ಶಾಲೆ ಕ್ಲಾಸ್ ಒಳಗೆ ಹೋಗಿ ಕೂತ್ಕೊಂಡ ತಕ್ಷಣ ಯಾವ ಸಬ್ಜೆಕ್ಟಿದು ಕ್ಲಾಸ್ ಆಗ್ತಾ ಇದೆ, ಯಾವ ನಿಮ್ಮ ಮಗು ಎಲ್ಲಿ ಯಾವ ಬೆಂಚಿನಲ್ಲಿ ಕೂತ್ಕೊಂಡಿದೆ, ಅದರದ್ದೊಂದು ಫೋಟೋ ತೆಗೆದು, ಈಗ ಟೀಚರ್ಸ್ ಹೋಗ್ತಾ ಕ್ಲಾಸಿಗೆ ಹೋದ ತಕ್ಷಣ ಅದರದ್ದೊಂದು ಫೋಟೋ ತೆಗೆದು ಹಾಕಿಬಿಟ್ರೆ ಆಟೋಮೆಟಿಕ್ಕಾಗಿ ಮ್ಯಾಥ್ಸ್ ಸಬ್ಜೆಕ್ಟ್ ಆಗ್ತಾ ಇದೆ, ಸೈನ್ಸ್ ಸಬ್ಜೆಕ್ಟ್ ಆಗ್ತಾದೆ, ಯಾವ ಟೀಚರ್ಸ್ ಅಬ್ಸೆಂಟ್ ಇದ್ದಾರೆ, ಯಾವ ಟೀಚರ್ಸ್ ಲೇಟ್ ಮಾಡಿ ಬಂದಿದ್ದಾರೆ, ಎಲ್ಲ ಮಾಹಿತಿ ಹೋಗ್ತದೆ.
ಗೊತ್ತಾ
ಇದನ್ನು ನಾವು ಇಡೀ ಕರ್ನಾಟಕದ 33 ಜಿಲ್ಲೆ ನಾನು ಫ್ರಾಂಚೈಸಿ ಆಗಿದ್ದೇನೆ. ಯಾವುದೇ ಕರ್ನಾಟಕದಲ್ಲಿ ಯಾವುದೇ ಶಾಲೆಯವರು, ಎಷ್ಟೇ ದೊಡ್ಡ ಶಾಲೆಯವರು ಈ VMS app ಬೇಕಾದ್ರೆ ನನ್ನ ಹತ್ರನೇ ಕಾಂಟ್ಯಾಕ್ಟ್ ಮಾಡಿದರೆ ಮಾತ್ರ ಸಿಗತ್ತೆ ಅಂತ ಒಂದು ವ್ಯವಸ್ಥೆ ನಾವು ಮಾಡಿದ್ದೇವೆ.
ಸಿಗತ್ತೆ.
ಮತ್ತು ಇದರಲ್ಲಿ ಇನ್ನೊಂದೇನೆಂದರೆ, ಮ್ಯಾನೇಜ್ಮೆಂಟ್ ಅವರು ಏನು ಖರ್ಚು ಮಾಡಲಿಕ್ಕಿಲ್ಲ. ಒಂದು ಸ್ಕ್ಯಾನಿಂಗ್ ಮಷಿನ್ ಕೊಡ್ತೇವೆ ನಾವು, ಮತ್ತು ID card ಕೊಡ್ತೇವೆ, ನಾವೇ ಕೊಡ್ತೇವೆ ID card, scanning machine. ಅಲ್ಲಿ ಒಂದು ಇಂಟರ್ನೆಟ್ ಕನೆಕ್ಷನ್ ಇದ್ದರೆ ಆಯಿತು, ಯಾವ ಕ್ಯಾಮ್ರಾನೂ ಬೇಡ, ಏನೂ ಬೇಡ. ಕ್ಯಾಮ್ರಾಗಳಿಗೆ ಲಕ್ಷಗಟ್ಟಲೆ ಖರ್ಚು ಮಾಡಿಸೋದು ಉಳೀತು. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಟೋಟಲಿ ಪೇಪರ್ ಪ್ರಿಂಟಿಂಗ್, ಪೇಪರೇ ಪ್ರಿಂಟಿಂಗ್ ಮಾಡಲಿಕ್ಕಿಲ್ಲ, ಫೀಸು ಅದರಲ್ಲೇ ಕಟ್ಬೋದು, ಅದರಲ್ಲೇ ರಿಸೀಟ್ ಬರುತ್ತೆ.
ಓಹ್,
ಯಾವುದೋ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಒಂದು ಬಟನ್ ಒತ್ತಿದ ತಕ್ಷಣ ಎಲ್ಲರಿಗೂ ಮೆಸೇಜ್ ಹೋಗ್ತದೆ, ಕಾರ್ಯಕ್ರಮ ಇಂಥ ದಿನ ಆಗಿದೆ.
ಮೆಸೇಜ್
ಮತ್ತು ಮಾರ್ಕ್ಸು ಅದರಲ್ಲಿ ಫೀಡ್ ಮಾಡ್ಬೋದು,
ಎಲ್ಲ ಡೀಟೇಲ್ಸ್ ಅದರಲ್ಲಿ
ಎಲ್ಲ ಡೀಟೇಲ್ಸು ಫೀಡ್ ಮಾಡಿದ ತಕ್ಷಣ ಅದನ್ನೇ ಮಷೀನೇ ಕನ್ಸಾಲಿಡೇಟೆಡ್ ಮಾಡಿ ಅವರಿಗೆ ಮಾರ್ಕ್ಸ್ ಕಾರ್ಡ್ ಹೋಗ್ತದೆ ಪೇರೆಂಟ್ಸಿಗೆ. ದುಬೈನಲ್ಲಿ ಕೂತ್ಕೊಂಡು ಸುತ್ತ ಪೇರೆಂಟ್ಸ್ ಹೋಗ್ತದೆ.
ನೋಡಿ
ಈಗ ನೋಡಿ, ಶಾಲೆಗೆ ಒಂದು ಬಂದು ಫೀಸ್ ಕಟ್ಟುದು, ಕ್ಯೂನಲ್ಲಿ ನಿಲ್ಲಬೇಕು, ಅದೆಲ್ಲ ಏನೂ ಇಲ್ಲ. ಫೀಸ್ ಮನೆಯಲ್ಲೇ ಬರ್ತದೆ. ಯಾರ್ದು ಫೀಸ್ ಮಕ್ಕಳ ಬ್ಯಾಲೆನ್ಸ್ ಇದೆ, ಮತ್ತು ಯಾವುದೇ ಒಂದು ಮಗುವುದು ಏನಾದರೂ ಮಿಸ್ಟೇಕ್ ಇದ್ದರೆ ಆ ಕಾರ್ಡನ್ನು ನಾವು ಬ್ಲಾಕ್ ಮಾಡಿದರೆ ಮಗು ಒಳಗಡೆ ಎಂಟ್ರಿನೇ ಆಗಲಿಕ್ಕೆ ಆಗೋದಿಲ್ಲ. ಅಂಥ ವ್ಯವಸ್ಥೆ. ದೊಡ್ಡ ದೊಡ್ಡ ಶಾಲೆಗೆ ನಾವು ಈ ಮೆಟ್ರೋ ಸ್ಟೇಷನ್ ಹಾಕ್ತಾ ಇದ್ದೇವೆ. ಮೆಟ್ರೋ ಸ್ಟೇಷನ್ ಅಂದ್ರೆ ಏನು ಗೊತ್ತಾ? ಮೆಟ್ರೋ ಗರ್ಡರ್ ಹಾಕ್ತೇವೆ, ಸ್ಕ್ಯಾನ್ ಮಾಡಿ ಮಗುವಿನ ಫೋಟೋ ಮತ್ತು ID card photo ಒಂದೇ ಲೆಕ್ಕ ಇದ್ದರೆ ಮ್ಯಾಚ್ ಆದರೆ ಮಾತ್ರ ಗರ್ಡರ್ ಓಪನ್ ಆಗ್ತದೆ, ಇಲ್ಲಾಂದರೆ ಓಪನ್ ಆಗೋದಿಲ್ಲ. ಮಗು ಯಾವುದಾದ್ರು ಮಿಸ್ಟೇಕ್ ಇದ್ದರೂ ಸುಧಾ ನಾವು ಆ ಕಾರ್ಡನ್ನು ಬ್ಲಾಕ್ ಮಾಡಿದರೆ ಅದು ಆಗೋದಿಲ್ಲ. ಮತ್ತು ಪ್ರಿನ್ಸಿಪಾಲ್ ಹತ್ರ ಬಂದು ರಿಕ್ವೆಸ್ಟ್ ಮಾಡಿ ಆದಮೇಲೆ ಓಪನ್ ಆಗ್ತದೆ. ಹೀಗಾಗಿ ಎಲ್ಲ ಶಾಲೆಯವರು ಈ VMS ಆ್ಯಪನ್ನು ಉಪಯೋಗ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ಇದರಲ್ಲಿ ಏನು ಗೊತ್ತಾ, ಡ್ರಗ್ಸ್ ಮುಕ್ತ ಮಾಡ್ಬೋದು, ಮಕ್ಕಳ ನಿಗಾ ಇಟ್ಕೊಳ್ಳಿಕ್ಕೆ ಭಾರಿ ಖುಷಿ, ಆರಾಮದಲ್ಲಿ ಇರ್ಬೋದು.
ಪೇರೆಂಟ್ಸ್ಗಳು ಅವರ ಕೆಲಸದಲ್ಲಿ ಆರಾಮದಲ್ಲಿ ಇರ್ಬೋದು ಅಂತ ಟೆನ್ಷನ್ ಇರುವುದಿಲ್ಲ.
ಸಂಜೆ ಸಂಜೆ ಮತ್ತೆ ಸ್ಕ್ಯಾನ್ ಆದ ತಕ್ಷಣ ಮಕ್ಕಳು ಹೊರಟರು.
ಮಕ್ಕಳು ಹೊರಟ್ರು ಎಲ್ಲ ಗೊತ್ತಾಗತ್ತೆ.
ಮತ್ತು ಇನ್ನೊಂದು ಏನಂತ ಹೇಳಿದರೆ, ಟೈಮಿಂಗು ಪ್ಲಸ್ ಮಗುವಿನ ಫೋಟೋ ಆ್ಯಪ್ನಲ್ಲಿ ಮೂಡುತ್ತೆ. ಆ್ಯಪ್ ಆನ್ ಮಾಡಿದರೆ ಎಲ್ಲ ಮಕ್ಕಳು, ಎಲ್ಲ ಪೇರೆಂಟ್ಸಿಗೆ ನಾವು ಆ್ಯಪನ್ನು ಕನೆಕ್ಷನ್ ಕೊಟ್ಟಿರ್ತೇವೆ, ಟೀಚರ್ಸಿಗೆ ಕನೆಕ್ಷನ್ ಇರ್ತದೆ. ಬೆಳಿಗ್ಗೆ 9 ಗಂಟೆಗೆ ಪ್ರಿನ್ಸಿಪಾಲ್ರು ಒಂದು ಬಟನ್ ಒತ್ತಿದ ತಕ್ಷಣ ಎಷ್ಟು ಮಕ್ಕಳು ಒಳಗಿದ್ದಾರೆ, ಶಾಲೆ ಒಳಗಿದ್ದಾರೆ, ಎಷ್ಟು ಮಕ್ಕಳು ಬರಲಿಲ್ಲ, ಎಷ್ಟು ಟೀಚರ್ಸ್ ಬರಲಿಲ್ಲ, ಚೇರ್ಮನ್ ಬಂದಿದ್ದಾರೆ ಇಲ್ಲ ಅಂತ ಸಹ ಗೊತ್ತಾಗ್ತದೆ.
ಗೊತ್ತಾಗ್ತದೆ.
ಮತ್ತು ಇದರ ಕನೆಕ್ಷನ್ ನಾವು ಈಗ ಸರ್ಕಾರದ ಲೆವೆಲಲ್ಲಿ ನಮ್ಮ ಶಾಲೆಯಲ್ಲಿ ಶ್ರೀಮಾನ್ ಸ್ಪೀಕರ್ ಆದ UT Khader ಅವರು ಇದನ್ನು ಇನಾಗ್ರೇಷನ್ ಮಾಡಿ, UT Khader ಅವರು ಈಗ ಸರ್ಕಾರದ ಲೆವೆಲಲ್ಲಿ ಒಂದು ಲೆಟರ್ ಕೊಟ್ಟಿದ್ದಾರೆ, ಈ VMS ಆ್ಯಪನ್ನು ಎಲ್ಲರೂ ಉಪಯೋಗ ಮಾಡ್ಕೊಳ್ಳಿ. ಈಗ ಕಾವೇರಿ ಕಮಿಷನರ್ ಆಫೀಸ್ನಲ್ಲಿ ಅದು ಜಾರಿ ಆಗಲಿಕ್ಕಿದೆ. ಆ ಜಾರಿ ಆದರೆ ಎಲ್ಲ ಮಕ್ಕಳಿಗೆ ನಿಗಾ ವಹಿಸುವಂಥ ಒಂದು ಮಕ್ಕಳ ಸುರಕ್ಷತೆ ಬಗ್ಗೆ ಬಹಳ ಒಳ್ಳೆ ಒಂದು VMS app ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಬಯಸ್ತೇನೆ. ಯಾಕಂದ್ರೆ ಈಗಿನ ಕಾಲದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಸಿಟಿಯಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಒಂದು ಅಟೆಂಡೆನ್ಸ್ ಹೇಳಿದ ತಕ್ಷಣ ಸೀತಾರಾಮ ಅಂತ ಹೇಳಿ ಒಂದು ಅಟೆಂಡೆನ್ಸ್ ಇದ್ದರೆ ಯಾರೋ ಸೀತಾರಾಮ ಎದ್ದು ನಿಂತು ಅಟೆಂಡೆನ್ಸ್ ಕೊಡ್ತಾನೆ. ಆ ಸೀತಾರಾಮ ಅವನು ಒರಿಜಿನಲ್ ಸೀತಾರಾಮೇ ಅಲ್ಲ. ಇಲ್ಲಿ ಹಾಗೆ ಆಗ್ಲಿಕ್ಕಿಲ್ಲ.
ರೈಟ್.
ಮತ್ತೆ ಶಾಲೆಗೆ ಸರಿಯಾಗಿ ಬರದೇ ಇದ್ದವರು ಸುಧಾ ನಿಗಾ ಇಟ್ಕೋಬಹುದು, ಸಮಯನೂ ಉಳಿಯುತ್ತೆ.
ಸಮಯನೂ ಉಳಿಯುತ್ತಲ್ಲ ಸರ್ ಅಟೆಂಡೆನ್ಸ್ ತಗುವಾಗ.
ಮತ್ತು ಇನ್ನೊಂದು ಏನಂತ ಹೇಳಿದರೆ, ಮಗುವಿನ ಫೋಟೋದಲ್ಲಿ ಸರಿಯಾಗಿ ಮೂಡದಿದ್ರು ಸುಧಾ ಸ್ಕ್ಯಾನ್ ಆಗಲ್ಲ. ಮತ್ತು ಯಾವುದೇ ಒಂದು ಪೇಪರ್ ಪ್ರಿಂಟಿಂಗ್ ಮಾಡಲಿಕ್ಕಿಲ್ಲ. ಲಕ್ಷಗಟ್ಟಲೆ ಈ ಪ್ರೈವೇಟ್ ಶಾಲೆಯವರು ಲಕ್ಷಗಟ್ಟಲೆ ಹಣವನ್ನು ಉಳಿಸ್ಕೊಳ್ಳುವಂಥ ಕೆಲಸ ಈ ಒಂದು. ಅದರ ಚಾರ್ಜ್ ಎಷ್ಟು ಗೊತ್ತಾ? ಒಂದು ವರ್ಷಕ್ಕೆ ಬರೀ 500 ವಿತ್ ID card. 500 ರೂಪಾಯಿಯಲ್ಲಿ ID card ಬರ್ತದೆ, ಸ್ಕ್ಯಾನಿಂಗ್ ಮಷಿನ್ ಬರ್ತದೆ, ಎಲ್ಲ ಇಡೀ ವರ್ಷದ ಮೇಂಟೆನೆನ್ಸ್ ಡೀಟೇಲ್ಸನ್ನು ನಾವು ಕಂಟ್ರೋಲ್ ಮಾಡ್ತೇವೆ.
ಡೀಟೇಲ್ಸ್ ಸಿಗುತ್ತೆ.
ಬಾಂಬೆಯಲ್ಲಿ ನಮ್ಮ ಬೇಸ್ ಕಂಪನಿ ಕಂಟ್ರೋಲ್ ಮಾಡ್ತೇವೆ. ಅಲ್ಲಿ ಒಂದು ಬಟನ್ ಒತ್ತಿದ್ರೆ VMS app ಬಂದಾಗ್ತದೆ. ಆ ಥರ ಒಂದು ಸಿಸ್ಟಮನ್ನು, ವರ್ಚುವಲ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ನ, ಇದರ ಸದುಪಯೋಗ ಇಡೀ 33 ಜಿಲ್ಲೆಗೆ ನಾನು ಫ್ರಾಂಚೈಸಿ ಆಗಿದ್ದೇನೆ. ಆ ಫ್ರಾಂಚೈಸಿಯಿಂದ ಎಲ್ಲ ಜಿಲ್ಲೆಯವರು, ಯಾವುದೇ ಶಾಲೆಯವರು ಈ VMS ಬೇಕಾದರೆ ನನ್ನನ್ನು ಕಾಂಟ್ಯಾಕ್ಟ್ ಆಗಿ ಈ VMS ಅನ್ನು ಮಕ್ಕಳ ನಿಗಾ ವಹಿಸುವಂಥ ಒಂದು ವ್ಯವಸ್ಥೆ ಮಾಡಬೇಕಾಗಿ ನಾನು ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ 33 ಜಿಲ್ಲೆ, ಕರ್ನಾಟಕದಲ್ಲಿ 33 ಜಿಲ್ಲೆಗಳಿಗೂ ನಾನು ಅದನ್ನು ಜಾರಿ ಮಾಡಬೇಕಾಗಿ ನಿಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡಿಕೊಳ್ತೇನೆ.
ಸರ್, ಈಗ ಕೊನೆಯದಾಗಿ ನಾವು ಲಾಸ್ಟ್ ಮೂಮೆಂಟ್ಗೆ ಬಂದಿದ್ದೇವೆ ನಮ್ಮ ಶೋ ಮುಗಿಸುವಂಥದ್ದು. ಕೊನೆಯದಾಗಿ ಈಗ ಪೇರೆಂಟ್ಸ್ ಗಳಿಗಿರ್ಬೋದು ಅಥವಾ ಮಕ್ಕಳಿಗೆ ಒಂದು ನಿಮ್ಮ ಶಾಲೆಗೆ ಯಾಕೆ ಬರ್ಬೇಕು, ಅಡ್ಮಿಷನ್ ಬಗ್ಗೆ ಇರ್ಬೋದು, ಅಥವಾ ಈಗ ನೆಕ್ಸ್ಟ್ SLC result ಬರ್ತಾ ಇದೆ, ಬರ್ಬೋದು ಈ ವಾರ ಅಥವಾ ನೆಕ್ಸ್ಟ್ ವೀಕ್ ಒಳಗೆ ಬಂದು ಬರ್ಬೋದು ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಎಷ್ಟು ನಿರೀಕ್ಷೆ ಇದೆ ಅನ್ನೋದನ್ನ ಕಿವಿ ಮಾತು ಹೇಳಿ.
ಕೊನೆಯದಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಏನಂದರೆ, ನಮ್ಮ ಶಾಲೆಯಲ್ಲಿ ಅಳವಡಿಸಿದಂಥ ಎಲ್ಲ ಸೌಕರ್ಯಗಳು ದಕ್ಷಿಣ ಕನ್ನಡದಲ್ಲಿ ಎಲ್ಲೂ ಇರಲಿಕ್ಕಿಲ್ಲ. ಯಾಕೆ ಇರಲಿಕ್ಕಿಲ್ಲ ಅಂದರೆ, ಈಗ virtual management system VMS app ಆಗಲಿ ಯಾವ ಶಾಲೆಯಲ್ಲಿ ಏನೂ ಅಳವಡಿಸ್ಕೊಳ್ಳಿಲ್ಲ, ನಮ್ಮ ಶಾಲೆಯಲ್ಲಿದೆ. ಮತ್ತು ಇನ್ನೊಂದು ಏನಂದರೆ, ಎಲ್ಲ ಸೌಕರ್ಯಗಳು ನಾವು ಅಳವಡಿಸ್ಕೊಂಡಿದ್ದೇವೆ ಮತ್ತು ಎಲ್ಲ ವಿಧದ ತರಬೇತಿಗಳನ್ನು ಕೊಡ್ತಾ ಇದ್ದೇವೆ. ಸೂರಜ್ ಕಲಾಸಿರಿ ಅಂತ ಒಂದು ದೊಡ್ಡ ಕಾರ್ಯಕ್ರಮದ ಮೂಲಕ ಬೇರೆ ಜಿಲ್ಲೆಗಳ ಕಲೆಗಳನ್ನು ತಂದು ನಮ್ಮ ಶಾಲೆಯಲ್ಲಿ ಕಲೆಗಳನ್ನು ಮಾಡಿ ನಮ್ಮ ಶಾಲೆಯ ಮಕ್ಕಳಿಗೆ, ಈಗ ಮಹಾರಾಷ್ಟ್ರದ ಕಲೆ ಹಾಗೆ ಬೆಳಗಾವದ ಕಲೆ, ಅಲ್ಲಿದ ಕಲೆಗಳನ್ನು ತಂದು ನಮ್ಮ ವೇದಿಕೆಯಲ್ಲಿ ಮಾಡಿಸಿ ಅಲ್ಲಿದು ಒಂದು ಸಂಸ್ಕೃತಿಯನ್ನು ಬೆಳೆಸುವಂಥ ಕೆಲಸ ನಮ್ಮ ಶಾಲೆಯಲ್ಲಿ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಬಯಸ್ತೇನೆ. ಅದಕ್ಕೋಸ್ಕರ ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ಪೋಷಕರಾಗಲಿ ಮಕ್ಕಳಿಗಾಗಲಿ ನಾನು ಒಂದು ಕಿವಿ ಮಾತೇನು ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಿಮಗೆ ಎಲ್ಲ ತರಬೇತಿ ಕೊಡುವಂಥ ಒಂದು ದೊಡ್ಡ ಸಂಸ್ಥೆ ಅಂತ ಹೇಳಿದರೆ ಸೂರಜ್ PU college ಹಾಗೂ ಜ್ಞಾನದೀಪ ಸ್ಕೂಲು. ಕಡಿಮೆ ಫೀಸು, ಎಲ್ಲ ತರಬೇತಿ, ಸುಸಜ್ಜಿತ ಕಟ್ಟಡ ಮತ್ತು ಎಲ್ಲ ತರಬೇತಿ ಶಿಕ್ಷಕರು, ಎಲ್ಲ ವ್ಯವಸ್ಥೆ ಇದೆ. ಮತ್ತು ಪೋಷಕರಿಗೂ ಸುಧಾ ನಾವು ಪ್ರತಿ ತಿಂಗಳು ಮೀಟಿಂಗ್ ಮಾಡ್ತಾ ಇದ್ದೇವೆ. ಆ ಮೀಟಿಂಗ್ನಲ್ಲಿ ಡಿಸ್ಕಷನ್ ಆಗ್ತದೆ, ಯಾವ ಮಗು ಯಾವ ಥರ ಇದೆ, ಹೇಗಾಗಿದೆ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಇಲ್ಲವಾ, ಆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಆ ಮಗುವಿಗೆ ನಾವು ಏನು ಮಾಡಬೇಕು ಅದ್ರ ಬಗ್ಗೆ, ಮತ್ತು ಯಾವ ಅಂಗವಿಕಲ ಮಕ್ಕಳಾಗಲಿ, ಮಾನಸಿಕವಾಗಿ ನೊಂದ ಮಕ್ಕಳಿಗಾಗಲಿ ಸರ್ಕಾರದ ಲೆವೆಲಲ್ಲಿ ನಾವು ಸಪ್ರೇಟಾಗಿ ಲೆಟ್ರ್ ಕೊಟ್ಟು ಅವರಿಗೂ ಸುಧಾ ಎಕ್ಸಾಮಿನೇಷನ್, ಈಗ 6 ಸಬ್ಜೆಕ್ಟ್ ಎಕ್ಸಾಮಿನೇಷನ್ ಇದ್ದರೆ ಅವ್ರಿಗೆ 3 ಸಬ್ಜೆಕ್ಟ್ ಎಕ್ಸಾಮಿನೇಷನ್ ಎಕ್ಸಾಮ್ಷನ್, ಮತ್ತು ಅವರ ಬದಲಿಗೆ ಇನ್ನೊಬ್ಬರು ಬರೀಲಿಕ್ಕೆ ಸುಧಾ ಅವಕಾಶ ಮಾಡಿಕೊಡ್ತೇವೆ.
ಮೂರು ಸಬ್ಜೆಕ್ಟ್ ಅವಕಾಶ
ಇಂಥ ಒಂದು ದೊಡ್ಡ ಸವಲತ್ತುಗಳನ್ನು ಪಡೆಯುವಂಥ ಒಂದು ದೊಡ್ಡ ಒಂದು ಸಂಸ್ಥೆ ಅಂತ ಹೇಳಿದರೆ ಸೂರಜ್ PU college ಹಾಗೂ ಜ್ಞಾನದೀಪ ಸುಖ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ಪೋಷಕರಾಗಲಿ ಮಕ್ಕಳಾಗಲಿ ನೀವು ನಮ್ಮ ಶಾಲೆಗೆ ಬನ್ನಿ. ಈಗಾಗಲೇ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ಕಡಿಮೆ ಫೀಸ್ನಲ್ಲಿ ನೀಟು, CET coaching ಸುಧಾ ತೆಗೆದುಕೊಂಡು ನಿಮ್ಮ ತರಬೇತಿಗಳನ್ನು ಪಡೆದುಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆ ಸತ್ಪ್ರಜೆಯಾಗಿ ಮತ್ತು ಯಾವುದೇ ಡ್ರಗ್ಸ್ ಮುಕ್ತ ಮಕ್ಕಳಿಗೆ ಯಾವುದೇ ವ್ಯಸನಗಳು ಇಲ್ಲದಿದ್ದಂಥ ಮಾಡುವಂಥ ಒಂದು VMS app ಇದೆ. ಆ ಮುಖಾಂತರ ನಮ್ಮ ಶಾಲೆಗೆ ಬನ್ನಿ, ಅಡ್ಮಿಷನ್ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್, ನಮ್ಮ V4 ತಂಡದ ಪರವಾಗಿ ಸರ್, ನಿಮ್ಮ ಶಾಲೆಯಲ್ಲಿ ಇನ್ನಷ್ಟು ಅಂದ್ರೆ ಶಿಕ್ಷಣದ ಕ್ರಾಂತಿ ಆಲ್ರೆಡಿ ಆಗ್ತಾ ಇದೆ, ಇನ್ನಷ್ಟು ಒಳ್ಳೊಳ್ಳೆ ಕೆಲಸಗಳಾಗ್ಲಿ, ಅಂದ್ರೆ ನಿಮ್ಮ ಶಾಲೆಯಲ್ಲಿ ಕಲ್ತಂತ ಮಕ್ಕಳು ಒಳ್ಳೊಳ್ಳೆ ಸಾಧನೆಗಳನ್ನ ಮಾಡ್ಲಿ, ರಿಸಲ್ಟ್ಗಳು SLC result ಬರ್ತಾ ಇದೆ, ಒಳ್ಳೆ ರಿಸಲ್ಟ್ಗಳು ಬರ್ಲಿ ಅಂತ ನಮ್ಮ ತಂಡದ ಪರವಾಗಿ ಸಹ ಹಾರೈಸ್ತೇವೆ ಸರ್.
ನಮಸ್ಕಾರ ಸರ್. ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಕ್ಯಾಂಪಸ್ ರೌಂಡ್ ವಿಶೇಷ ಕಾರ್ಯಕ್ರಮದಲ್ಲಿ Suraj educational and charitable trust registered ಇದರಂತ ಉಪಸಂಸ್ಥೆ ಆಗಿರುವಂತಹ ಸೂರಜ್ PU college ಮತ್ತು ಜ್ಞಾನದೀಪ ಶಾಲೆಯ ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V4 news.